ವೀಕ್ಷಕರೇ ನಮಸ್ಕಾರ. ನಮ್ಮ ಭೂಮಿ ಹುಟ್ಟಿದ್ದು ಹೇಗೆ? ಭೂಮಿ ಮೇಲೆ ಮನುಷ್ಯ ಹೇಗೆ ಬಂದ? ಜೀವರಾಶಿ ಹೇಗೆ ಬಂತು? ಒಂದು ಚಿಕ್ಕ ಜೀವಿಯಿಂದ ದೊಡ್ಡ ಜೀವಿಯವರೆಗೆ ಹೇಗೆ ಹುಟ್ಟಿಕೊಂಡವು? ಇನ್ನು ಮುಖ್ಯವಾಗಿ ಕೋತಿಯಿಂದ ಮನುಷ್ಯ ಅಭಿವೃದ್ಧಿ ಆಗಿದ್ದು ಹೇಗೆ? ಇದು ನಿಜನ? ಆಗಿನ ಕಾಲದ ಆದಿಮಾನವನಿಂದ ಈಗಿನ ಕಾಲದ ಆದಿಮಾನವನವರೆಗೆ ಮನುಷ್ಯನಲ್ಲಿ ಬದಲಾವಣೆಗಳು ಹೇಗೆ ಬಂತು? ಈ ಭೂಮಿ ಮೇಲೆ ಆದಿಮಾನವರು ಇದ್ದಾರಾ? ಇಂಥ ಆಸಕ್ತ ವಿಷಯಗಳನ್ನ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಪೂರ್ತಿ ಆಳಕ್ಕೆ ಹೋಗದೆ ತುಂಬಾ ಸಿಂಪಲ್ ಆಗಿ ನಿಮಗೆ ಅರ್ಥವಾಗುವ ಶೈಲಿಯಲ್ಲೇ ಹೇಳಲಿದ್ದೇನೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ. ಮತ್ತು ವಿಡಿಯೋ ಇಷ್ಟವಾಗಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಮನುಷ್ಯನ ಹುಟ್ಟು ಹೇಗಾಯಿತು ಎಂದು ಆಧ್ಯಾತ್ಮಿಕವಾಗಿ ಅಂದ್ರೆ ಶಾಸ್ತ್ರಜ್ಞರು ಸೈಂಟಿಫಿಕ್ ಆಗಿ ಏನು ಹೇಳ್ತಾರೆ ಅಂದ್ರೆ, ಭೂಮಿ ಒಂದು ಸಮಯದಲ್ಲಿ ಅಗ್ನಿಗೋಳದಂತೆ ಉರಿಯುತ್ತಿತ್ತು. ಅಂತ ಸಮಯದಲ್ಲಿ ನೀರು ಎಂಬುದು ಆವಿಯ ರೂಪದಲ್ಲಿ ಭೂಮಿಯನ್ನ ಆವರಿಸಿತ್ತು. ಕಾಲಕ್ರಮೇಣ ಅಂದ್ರೆ ನಿಧಾನವಾಗಿ ಭೂಮಿ ತಣ್ಣಗಾಗ್ತಾ ಇದ್ದಂತೆ ಸುತ್ತಮುತ್ತಲಿದ್ದ ವಾಯುಗಳೆಲ್ಲವೂ ಮೋಡಗಳ ರೂಪದಲ್ಲಿ ತಯಾರಾಗಿ ಭೂಮಿ ತಣ್ಣಗಾಗ್ತಾ ಇದ್ದಂತೆ ಮೋಡಗಳು ಭಾರವಾಗುವುದರಿಂದ ಕೊನೆಗೆ ಒಂದು ಸಲ ಮೋಡದಲ್ಲಿರುವ ನೀರೆಲ್ಲ ಮಳೆಯ ರೂಪದಲ್ಲಿ ಭೂಮಿಯ ಮೇಲೆ ಬೀಳೋಕೆ ಶುರುವಾಗುತ್ತೆ. ಈ ಸಮಯದಲ್ಲಿ ಅಲ್ಪ ಸ್ವಲ್ಪ ಬಿಸಿಯಿಂದ ಹಾಗೆ ಸೂರ್ಯನಲ್ಲಿ ಬರುವ ಶಾಖದಿಂದ ಈ ಬಿದ್ದಿರುವ ನೀರೆಲ್ಲ ಮತ್ತೆ ಆವಿಯಾಗಿ ಮೋಡಗಳಾಗಿ ಮತ್ತೆ ಮಳೆಯಾಗಿ ಬೀಳುತ್ತೆ. ಹೀಗೆ ಪ್ರಕೃತಿ ಎಂಬುದು ಲಕ್ಷಾಂತರ ವರ್ಷಗಳಿಂದ ನಡೆಯುವುದರಿಂದ ಭೂಮಿಗೆ ಮಳೆ ತಂಪು ಮಾಡಿಬಿಡುತ್ತೆ. ಭೂಮಿ ತಂಪಾಗಿದ್ರಿಂದ ಮಳೆಯ ರೂಪದಲ್ಲಿ ಬಿದ್ದ ನೀರೆಲ್ಲ ಸ್ವಲ್ಪ ಆವಿಯಾಗದೆ ಹಾಗೆ ಭೂಮಿ ಮೇಲೆ ಉಳಿದು ಬಿಡುತ್ತೆ. ಆ ನೀರೇ ಸಮುದ್ರದ ರೂಪದಲ್ಲಿ ಭೂಮಿ ಮೇಲೆ ಉಳಿದಿದೆ. ಮಳೆಯ ನೀರೆಲ್ಲ ಸೀಳಿದ ಪ್ರದೇಶಗಳಲ್ಲಿ ಸೇರಿ ಮೇಲ್ಮೈಯಿಂದ ನದಿಗಳಾಗಿ ಸಮುದ್ರಗಳಾಗಿ ನಿರ್ಮಿಸಲ್ಪಟ್ಟಿವೆ ಎಂದು ಖಗೋಳಶಾಸ್ತ್ರಜ್ಞರು ಹೇಳಿದ್ದಾರೆ. ಹೀಗೆ ಈ ರೀತಿ ಭೂಮಿ ಮೇಲೆ ಸಮುದ್ರಗಳು ಹುಟ್ಟಿಕೊಂಡಿವೆ. ಸಮುದ್ರ ಹುಟ್ಟಿಕೊಂಡ ಸ್ವಲ್ಪ ತಳದಲ್ಲಿ ಬಿಸಿ ವಾತಾವರಣದ ಕಾರಣದಿಂದ ಹೈಡ್ರೋಜನ್, ಕಾರ್ಬನ್, ಫಾಸ್ಫರಸ್ ಎಂಬ ಕೆಮಿಕಲ್ ಸಮುದ್ರದ ಗರ್ಭದಡಿಯಲ್ಲಿ ಮಿಶ್ರಣವಾಗಿ ಏಕಕಣ ಜೀವಿಗಳು ಹುಟ್ಟಿಕೊಂಡಿವೆ. ಇದೇ ಭೂಮಿಯ ಮೇಲೆ ಹುಟ್ಟಿದ ಮೊಟ್ಟ ಮೊದಲ ಜೀವಿಯಾಗಿದೆ. ಭೂಮಿ ಹುಟ್ಟಿ ಸುಮಾರು 450 ಕೋಟಿ ವರ್ಷಗಳಾಗಿದ್ರೂ ಏಕಕಣ ಜೀವಿಗಳು ಭೂಮಿ ಹುಟ್ಟಿದ 20 ಕೋಟಿ ವರ್ಷಗಳ ನಂತರ ಹುಟ್ಟಿಕೊಂಡಿವೆ. ಈ ಏಕಕಣ ಜೀವಿಯಿಂದ ಬ್ಯಾಕ್ಟೀರಿಯಾ, ಶೈವ ಬ್ಯಾಕ್ಟೀರಿಯಾಗಳು ಹುಟ್ಟಿಕೊಂಡಿವೆ. ಈ ಶೈವ ಬ್ಯಾಕ್ಟೀರಿಯಾಗಳೆಂಬುದು ಸಮುದ್ರ ಪೂರ್ತಿ ಸ್ಪ್ರೆಡ್ ಆಗುವುದರಿಂದ ಭೂಮಿ ಪೂರ್ತಿ ಆಕ್ಸಿಜನ್ನ ಬಿಡುಗಡೆ ಮಾಡುತ್ತವೆ. ಇದರಿಂದ ಈ ಆಕ್ಸಿಜನ್ ಇನ್ನೂ ಕೆಲವು ಜೀವರಾಶಿಗಳಿಗೆ ಹುಟ್ಟೋಕೆ ಮತ್ತು ಬೆಳೆಯೋಕೆ ಸಹಾಯಕವಾಗಿವೆ. ಇದು ಒಂದು ಸೋರ್ಸ್ ತರ ಉಪಯೋಗ ಆಗುತ್ತೆ. ಇಲ್ಲಿಂದ ಜೀವಿಗಳ ಹುಟ್ಟು ಪ್ರಾರಂಭವಾಗುತ್ತದೆ. ಬ್ಯಾಕ್ಟೀರಿಯಾದ ಪರಿವರ್ತನೆ ಆಗ್ತಾ ನೀರಿನಲ್ಲಿ ಹುಟ್ಟುವ ಜೀವಿಗಳು ಹುಟ್ಟುಕೊಳ್ಳುತ್ತವೆ. ವಿವಿಧ ರೀತಿಯ ಮೀನುಗಳು ಹುಟ್ಟುತ್ತವೆ. ನಂತರ ನೀರಿನಲ್ಲಿ ಮತ್ತು ನೀರಿಲ್ಲದೆ ಬದುಕುವ ಮೊಸಳೆಗಳಂತಹ ಜೀವಿಗಳು ಹುಟ್ಟಿ ನಂತರ ಅಭಿವೃದ್ಧಿ ಆಗ್ತಾ ಡೈನೋಸರ್ಗಳು ಹುಟ್ಟುತ್ತವೆ. ಹೀಗೆ ಬರುಬರುತ್ತಾ ನಾಲ್ಕು ಕಾಲು ಜಂತುಗಳು, ಪಕ್ಷಿಗಳು, ಕೀಟಗಳು ಹುಟ್ಟುತ್ತಾ ಬರುತ್ತವೆ. ಹೀಗೆ ಭೂಮಿಯ ಮೇಲೆ ಜಲಚರಗಳು ಮಾತ್ರ ಬದುಕುವ ಸಮಯದಲ್ಲಿ ಸುಮಾರು 6.5 ಕೋಟಿ ವರ್ಷಗಳ ಹಿಂದೆ ಒಂದು ಆಸ್ಪರ್ಡ್ ಸಡನ್ ಆಗಿ ಭೂಮಿಯ ಮೇಲೆ ಅಪ್ಪಳಿಸುತ್ತೆ. ಇದರಿಂದ ಭೂಮಿ ಮೇಲೆ ಇರುವ ಆಲ್ಮೋಸ್ಟ್ ಎಲ್ಲ ಜೀವರಾಶಿಗಳು ಕೂಡ ಸರ್ವನಾಶವಾಗಿ ಬಿಡುತ್ತವೆ. ಕೇವಲ ಭೂಮಿಯ ಒಳಗೆ ರಂಧ್ರ ಮಾಡಿಕೊಂಡು ಬದುಕುವ ಇಲಿಗಳಂತಹ ಜೀವಿಗಳು ಮಾತ್ರ ಬದುಕುಳಿಯುತ್ತವೆ. ಆ ಕ್ಷಣದಲ್ಲಿ ಈ ಅಪಾಯದಿಂದ ಹೊರಬಿದ್ದಿವೆ. ಮತ್ತೆ ಯಥಾಸ್ಥಿತಿ ಬರಲಿಕ್ಕೆ ಲಕ್ಷಾಂತರ ವರ್ಷಗಳು ಹಿಡಿದಿವೆ. ಈ ಸಮಯದಲ್ಲಿ ಜೀವಿಗಳಿಂದ ಇನ್ನೂ ಕೆಲವು ಜೀವಿಗಳು ಹುಟ್ಟಲು ಪ್ರಾರಂಭವಾಗುತ್ತವೆ. ಅಂದ್ರೆ ನೀವು ಒಂದು ವಿಷಯವನ್ನ ಇಲ್ಲಿ ಗಮನಿಸಬೇಕು, ಭೂಮಿ ಮೇಲೆ ಡೈನೋಸರ್ಗಳು ನಾಶವಾಗುವ ಸಮಯಕ್ಕೆ ಮನುಷ್ಯ ಇನ್ನೂ ಕೂಡ ಹುಟ್ಟಿರಲಿಲ್ಲ ಎಂದು. ಡೈನೋಸರ್ಗಳು ಹುಟ್ಟಿ ಲಕ್ಷಾಂತರ ವರ್ಷಗಳು ಕಳೆದ ನಂತರವೇ ಮನುಷ್ಯನ ಹುಟ್ಟು ಕೂಡ ಸಾಧ್ಯವಾಯಿತು. ಸೊ ನೀವಿಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು, ಮನುಷ್ಯ ಕೋತಿಯಿಂದ ಪರಿವರ್ತನೆಯಾಗಿ ಬಂದಿದ್ದಾನೆ ಎಂದು ಕೆಲವರು ಹೇಳುತ್ತಾರೆ. ಅಸಲಿ ನಿಜ ಎಂದರೆ ಮನುಷ್ಯರು ಹಾಗೂ ಕೋತಿಗಳು ಹುಟ್ಟೋಕೆ ಒಂದು ಬೇರೆ ರೀತಿಯ ಜೀವಿ ಇದು. ನೋಡೋಕೆ ಬಾಲವಿಲ್ಲದ ಕೋತಿಯ ಹಾಗೆ ಕಾಣುತ್ತೆ. ಈ ಜೀವಿ ಮರಗಳ ಮೇಲೆ ವಾಸಿಸುತ್ತೆ. ಆಫ್ರಿಕಾದ ಕಾಡುಗಳಲ್ಲಿ ಬದುಕಿತ್ತು. ಕಾಲಕ್ರಮೇಣ ವಾತಾವರಣದ ಪರಿಸ್ಥಿತಿ ಬದಲಾಗ್ತಿದ್ದಂತೆ ಸುಮಾರು 3 ಕೋಟಿ ವರ್ಷಗಳವರೆಗೆ ಈ ಜೀವಿಯಲ್ಲಿ ಬಂದಿರುವ ಬದಲಾವಣೆಯ ಆಕಾರವಾಗಿ ಈ ಜೀವಿಯಿಂದ ಮನುಷ್ಯರು, ಕೋತಿಗಳು ಹಾಗೂ ಚಿಂಪಂಜಿಗಳು ಹುಟ್ಟಿಕೊಂಡಿವೆ. ಆಗಿನಿಂದ ಚಿಂಪಂಜಿಗಳು ಮತ್ತು ಕೋತಿಗಳು ಬೇರೆ ಬೇರೆಯಾಗಿ ಬದುಕ್ತಾ ಬಂದಿವೆ. ನಂತರ ಈ ಏಕ್ಸ್ಗಳಿಂದ ಮನುಷ್ಯ ಎಂಬುವನು ಅಭಿವೃದ್ಧಿ ಆಗ್ತಾ ಬಂದಿದ್ದಾನೆ. ಇಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕಾಗಿದ್ದು ಏನಂದ್ರೆ, ಮನುಷ್ಯ ಮತ್ತು ಚಿಂಪಂಜಿಗಳು ಈ ಎರಡರ ಹುಟ್ಟು ಕಾರಣ ಒಂದೇ ಎಂದು. ಅದೇ ಆ ಬಾಲದ ಆಕಾರದಲ್ಲಿರುವ ಜೀವಿ. ಈಗ ನಿಮ್ಮಲ್ಲಿ ಹುಟ್ಟುವ ಇನ್ನೊಂದು ಪ್ರಶ್ನೆ ಏನಂದ್ರೆ, ಚಿಂಪಂಜಿಗಳು ಇಂದಿಗೂ ಹಾಗೆ ಉಳಿದು ಬಿಟ್ಟಿವೆ, ಏಕ್ಸ್ನಿಂದ ಮನುಷ್ಯ ಮಾತ್ರ ಹೇಗೆ ಬದಲಾವಣೆಯಾಗಿದ್ದಾನೆ ಎಂಬುದು. ಈ ವ್ಯತ್ಯಯ ಹೇಗಾಯಿತು ಎಂಬುದನ್ನ ಈಗ ತಿಳಿಯೋಣ ಬನ್ನಿ. ಈ ಏಕ್ಸ್ ಆಫ್ರಿಕಾ ಕಾಡುಗಳಲ್ಲಿ ಪ್ರಾರಂಭವಾಗಿದೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಮನುಷ್ಯ ಹುಟ್ಟುವ ಮೂಲ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿ ಆಫ್ರಿಕಾದ ಕಾಡುಗಳಲ್ಲಿ ಪ್ರಾರಂಭವಾಗಿದೆ. ಏಕ್ಸ್ ಈ ಕಾಡಲ್ಲಿ ಪ್ರಶಾಂತವಾಗಿ ಬದುಕುತ್ತಿರುವಾಗ ಕೆಲವು ಭೌಗೋಳಿಕ ಕಾರಣಗಳಿಂದ ಮಳೆ ನಿಂತು ಹೋಗುತ್ತೆ. ಅದರಿಂದ ಈ ಮರಗಳನ್ನ ಆಕಾರವಾಗಿ ಬದುಕುತ್ತಿರುವಂತಹ ಈ ಏಕ್ಸ್ ಎಲ್ಲವೂ ಕೂಡ ಆಹಾರಕ್ಕಾಗಿ ತುಂಬಾ ದೂರ ಪ್ರಯಾಣ ಮಾಡಬೇಕಾಗುತ್ತೆ. ಇದರಿಂದ ಈ ಏಕ್ಸ್ ವಾತಾವರಣಕ್ಕೆ ಹೊಂದಿಕೊಂಡು ಎಲ್ಲಾ ಕಡೆಯಲ್ಲೂ ಬದುಕಲು ಆರಂಭಿಸುತ್ತವೆ. ಈ ಪ್ರಪಂಚದಲ್ಲಿ ನೂರಾರು ವರ್ಷಗಳಿಂದ ಬಂದಿರುವ ಏಕ್ಸ್ಗಳ ಆಧಾರವಾಗಿ ಇವುಗಳಿಂದ ಗೋರಿಲ್ಲಗಳು, ಒರಂಗುಟಗಳು, ಚಿಂಪಂಜಿಗಳು ಹಾಗೂ ಮನುಷ್ಯರು ಹೊಂದಿಕೊಂಡಿವೆ. ಬಹಳಷ್ಟು ಜನ ಮನುಷ್ಯರು ಕೋತಿಯಿಂದ ಹುಟ್ಟಿದ್ದಾನೆಂದು ಹೇಳ್ತಾರೆ. ಆದರೆ ನಿಜ ಏನಂದ್ರೆ ಮನುಷ್ಯ ಕೋತಿಯಿಂದ ಹುಟ್ಟಿಲ್ಲ, ಏಕ್ಸ್ಗಳ ಬದಲಾವಣೆಯಿಂದ ಹುಟ್ಟಿದ್ದಾನೆ. ಈಗ ಪ್ರತ್ಯುತ್ತರವಾಗಿ ಮನುಷ್ಯ ಏಕ್ಸ್ಗಳಿಂದ ಬದಲಾವಣೆಯಾಗಿ ಹೇಗೆ ಬಂದಿದ್ದಾನೆಂದು ನೋಡೋಣ ಬನ್ನಿ. ಸುಮಾರು 40 ಲಕ್ಷ ವರ್ಷಗಳ ಹಿಂದೆ ಏಕ್ಸ್ ಆಹಾರಕ್ಕಾಗಿ ದೂರ ಪ್ರಯಾಣ ಮಾಡುತ್ತಿರುವ ಸಮಯದಲ್ಲಿ ಅವು ಬರುಬರುತ್ತಾ 4 ಕಾಲಿನಿಂದ ಅಲ್ಲದೆ 2 ಕಾಲಿನಿಂದ ನಡೆಯುವುದನ್ನ ಕಲಿಯುತ್ತವೆ. ಹಾಗೆ ಮನುಷ್ಯ ಜಾತಿ ಡೆವಲಪ್ ಆಗುತ್ತಾ ಇರುವಂತೆ ಫಸ್ಟ್ ಸ್ಟೇಜ್ ಏಕ್ಸ್ ಆಗುತ್ತಾನೆ. ಹೀಗೆ ಅಭಿವೃದ್ಧಿಯಾಗುತ್ತಾ 2 ಕಾಲಿನಿಂದ ನಡೆಯಲು ಹಾಗೂ 2 ಕಾಲಿನ ಉಪಯೋಗಿಸಿ ತಿನ್ನೋಕೆ ಬಳಸುವುದನ್ನ ಶುರು ಮಾಡ್ತಾನೆ. ಆ ಸಮಯದಲ್ಲಿ ಇವುಗಳ ಬ್ರೈನ್ ಚಿಕ್ಕದಾಗಿ ಇರುತ್ತದೆ, ದವಡೆಯ ಮೂಳೆ ದೊಡ್ಡದಾಗಿರುತ್ತದೆ. ಏಕೆಂದರೆ ಈ ಜೀವಿಗಳು ಹಸಿ ಮಾಂಸವನ್ನ ಆ ಸಮಯದಲ್ಲಿ ತಿನ್ನುವುದರಿಂದ ಅವುಗಳ ಅನುಗುಣವಾಗಿ ಈ ದವಡೆಗಳು ದೊಡ್ಡದಾಗಿ ಇರುತ್ತವೆ. ಆನಂತರ ಕಲ್ಲುಗಳನ್ನು ಆಯುಧವಾಗಿ ಉಪಯೋಗಿಸಿ ಜಂತುಗಳನ್ನ ಬೇಟೆಯಾಡಲು ಕಲಿಯುತ್ತಾನೆ. ಹೀಗೆ ಅಭಿವೃದ್ಧಿ ಹೊಂದಿದ ಮಾನವನನ್ನ ಹೋಮೋ ಎಬಿಲಿಯನ್ಸ್ ಎಂದು ಕರೆಯುತ್ತಾರೆ. ಹೀಗೆ ಡೆವಲಪ್ ಆಗ್ತಾ ಸಾವಿರಾರು ವರ್ಷಗಳು ಕಳೆಯುವುದರಲ್ಲಿ ಇವರು ದೇಹದಲ್ಲಿ ಪೂರ್ತಿ ಚೇಂಜಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮನುಷ್ಯನ ಹಾಗೆ ಬದಲಾಗ್ತಾರೆ. ಬ್ರೈನ್ ಮತ್ತು ದವಡೆಯ ಭಾಗ ಸರಿಯಾಗಿ ಡೆವಲಪ್ಮೆಂಟ್ ಆಗಿರುವುದಿಲ್ಲ. ಹೀಗೆ ಕಾಡಿನಲ್ಲಿ ಒಮ್ಮೆ ಬೆಂಕಿ ಬೀಳುವುದರಿಂದ ಕಾಡೆಲ್ಲ ಸುಟ್ಟು ಹೋಗಿರುತ್ತದೆ. ಈ ಸಮಯದಲ್ಲಿ ಹಸಿ ಮಾಂಸವನ್ನ ತಿನ್ನುವುದರ ಬದಲಾಗಿ ಆದಿಮಾನವರು ಸುಟ್ಟು ಹೋಗಿರುವಂತಹ ಮಾಂಸವನ್ನ ತಿನ್ನಲು ಆರಂಭಿಸ್ತಾರೆ. ಇದರಿಂದ ಮಾಂಸ ಇನ್ನಷ್ಟು ರುಚಿಕರವಾಗಿರುತ್ತೆ ಎಂದು ತಿಳಿದ ಆದಿಮಾನವರು ಬೆಂಕಿಯ ಉಪಯೋಗವನ್ನ ತಿಳಿಯಲು ಕಲ್ಲು ಕಲ್ಲಿನ ನಡುವೆ ಘರ್ಷಣೆಯನ್ನ ಮಾಡಿ ಬೆಂಕಿಯನ್ನು ತಯಾರಿಸಲು ಪ್ರಾರಂಭಿಸ್ತಾರೆ. ಇವರು ಸುಟ್ಟ ಮಾಂಸವನ್ನ ತಿನ್ನುವುದರಿಂದ ದವಡೆಗೆ ಬೀಳುವಂತಹ ಒತ್ತಡದಿಂದಾಗಿ ದವಡೆಯ ಗಾತ್ರದಲ್ಲಿ ಬದಲಾವಣೆಯನ್ನ ಕಾಣಲು ಆರಂಭಿಸುತ್ತದೆ. ಇವರ ಮೆದುಳು ಕೂಡ ಚುರುಕಾಗಿ ಕೆಲಸವನ್ನ ಮಾಡಲು ಸಹಾಯಕವಾಗುತ್ತದೆ. ಹೀಗೆ ಅಭಿವೃದ್ಧಿ ಕಂಡ ಮಾನವನನ್ನ ಹೋಮೋಸೆಪಿಲಿಯನ್ಸ್ ಎಂದು ಕೂಡ ಕರೆಯುತ್ತಾರೆ. ಹಾಗಂದ್ರೆ ಬುದ್ಧಿವಂತರು ಎಂದರ್ಥ. ಇವರು ಗುಂಪು ಗುಂಪಾಗಿ ಇರುವುದರಿಂದ ತಮ್ಮ ಭಾವನೆಗಳನ್ನ ಹಂಚಿಕೊಳ್ಳಲು ಆರಂಭಿಸುತ್ತಾರೆ. ಅಲ್ಲದೆ ಅಲ್ಲದೆ ನಿಧಾನವಾಗಿ ಮಾತನಾಡಲು ಪ್ರಾರಂಭಿಸುತ್ತಾರೆ. ಹೀಗೆ ವಲಸೆ ಹೋಗಿ ಪ್ರಪಂಚದಾದ್ಯಂತ ವ್ಯಾಪಿಸುತ್ತಾ ಕೃಷಿ ಮಾಡುವುದನ್ನ ಕಲಿತ ಮಾನವ ತನಗೆ ಬೇಕಾದ ಆಹಾರವನ್ನ ತಾನೇ ತಯಾರಿಸಲು ಪ್ರಾರಂಭಿಸುತ್ತಾನೆ. ಇದು ಮಾನವ ಜನ್ಮ ಹುಟ್ಟಿ ಬಂದ ಚರಿತ್ರೆ. ಮತ್ತೆ ಭೇಟಿಯಾಗೋಣ.